ನಮಸ್ಕಾರಗಳು. kannada koralu ಭಾಷಣ ಸರಣಿಗೆ ಸ್ವಾಗತ. ವಿಷು ಕಣಿ ಹೊಸತನದ ಸಿರಿನೋಟ, ಪ್ರಗತಿಯ ಶುಭ ನೋಟ. ಸೌರಮಾನ ಯುಗಾದಿಯ ಮರುದಿವಸ ವಿಷು ಕಣಿ ಎಂಬ ಹಬ್ಬವನ್ನು ಆಚರಿಸುತ್ತೇವೆ. ಈ ಹಬ್ಬದ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ಇದು ಮುಖ್ಯವಾಗಿ ಕರ್ನಾಟಕ, ದಕ್ಷಿಣ ಕನ್ನಡ ಹಾಗೂ ಕೇರಳದಲ್ಲಿ ವ್ಯಾಪಕವಾಗಿ ವಿಷು ಕಣಿ ಹಬ್ಬವನ್ನು ಆಚರಿಸುತ್ತೇವೆ. ಆ ಹಬ್ಬದ ವಿಶೇಷತೆಯನ್ನು ನೋಡೋಣ ಬನ್ನಿ. ಪ್ರಳಯದಿಂದಾಗಿ ಲಯವಾಗಿ ಹೋದ ಹಿಂದಿನ ಕಲ್ಪದ ಪ್ರಪಂಚವನ್ನು ಬ್ರಹ್ಮದೇವನು ಪುನಃ ಸೃಷ್ಟಿಸಲು ಆರಂಭಿಸಿದ ದಿನವನ್ನೇ ನಾವು ಯುಗಾದಿ ಎಂಬುದಾಗಿ ಆಚರಿಸುತ್ತೇವೆ. ಅಂದರೆ ಹೊಸ ಕಲ್ಪದ ಮೊದಲನೆಯ ಯುಗವಾದ ಕೃತಯುಗದ ಆರಂಭದ ದಿನವಿದು. ಹೀಗಾಗಿ ಈ ದಿನವನ್ನು ಯುಗಾದಿ ಎನ್ನುತ್ತಾರೆ. ಈ ಯುಗಾದಿಯ ದಿನದಿಂದಲೇ ಕಾಲಗಣನೆಯು ಆರಂಭವಾಗುತ್ತದೆ. ಹಿಂದೂಗಳಲ್ಲಿ ಕಾಲಗಣನೆಯ ಎರಡು ಮುಖ್ಯ ಪದ್ಧತಿಗಳು ಚಾಲ್ತಿಯಲ್ಲಿವೆ. ಒಂದು ಚಾಂದ್ರಮಾನ ಪದ್ಧತಿ, ಇನ್ನೊಂದು ಸೌರಮಾನ ಪದ್ಧತಿ. ಚಂದ್ರನ ಚಲನೆಯನ್ನು ಆಧರಿಸಿ ಚಾಂದ್ರಮಾನ ಪದ್ಧತಿಯು, ಸೂರ್ಯನ ಚಲನೆಯನ್ನು ಆಧರಿಸಿ ಸೌರಮಾನ ಪದ್ಧತಿಯು ಬಳಕೆಗೆ ಬಂದಿದೆ. ಸೌರಮಾನ ಕಾಲಗಣನೆ ಸೂರ್ಯನ ಚಲನೆಯನ್ನು ಆಧರಿಸಿದೆ. ಸೂರ್ಯನ ಕಾಲ್ಪನಿಕ ಪಥವನ್ನು ಒಟ್ಟು 12 ಭಾಗಗಳಾಗಿ ವಿಭಾಗಿಸಲಾಗಿದೆ. ಅವುಗಳಿಗೆ ರಾಶಿಗಳು ಎನ್ನುತ್ತಾರೆ. ಪ್ರತಿಯೊಂದು ರಾಶಿಯಲ್ಲಿಯೂ ಸೂರ್ಯನು ಒಂದೊಂದು ತಿಂಗಳು ಇರುತ್ತಾನೆ. ಸೂರ್ಯನು ಒಂದು ರಾಶಿಯನ್ನು ಬಿಟ್ಟು ಇನ್ನೊಂದು ರಾಶಿಯನ್ನು ಪ್ರವೇಶಿಸುವ ದಿನವನ್ನು ಸಂಕ್ರಾಂತಿ ಎನ್ನುತ್ತಾರೆ. ಪ್ರತಿಯೊಂದು ಸಂಕ್ರಾಂತಿಯನ್ನು ಅದರ ಮುಂದಿನ ರಾಶಿಯ ಹೆಸರಿನಿಂದ ಕರೆಯುತ್ತಾರೆ. ಒಂದು ಸಂಕ್ರಾಂತಿಯಿಂದ ಇನ್ನೊಂದು ಸಂಕ್ರಾಂತಿಯವರೆಗಿನ ಈ ಒಂದು ತಿಂಗಳನ್ನು ಈ ರಾಶಿಯ ಹೆಸರಿನಿಂದಲೇ ಕರೆಯಲಾಗುತ್ತದೆ. ಹೀಗೆ ಒಂದು ಸೌರಮಾನ 12 ತಿಂಗಳುಗಳು. ಹೀಗಾಗಿ ಸೌರಮಾನ ವರ್ಷದ ಮೊದಲ ದಿನವೆಂದರೆ ಮೇಷಮಾಸ ಮೊದಲ ದಿನವಾಗುತ್ತದೆ. ಆದ್ದರಿಂದ ಸೌರಮಾನ ಪದ್ಧತಿಯನ್ನು ಅನುಸರಿಸುವವರ ಪ್ರಕಾರ ಮೇಷ ಸಂಕ್ರಾಂತಿಯ ಮರುದಿನವು ಯುಗಾದಿಯ ದಿನವಾಗಿರುತ್ತದೆ. ಇದನ್ನು ಎಲ್ಲರೂ ಸೌರಮಾನ ಯುಗಾದಿ ಎಂದು ಕರೆಯುತ್ತಾರೆ. ಯುಗಾದಿ ಎಂಬುದು ಹಿಂದೂಗಳ ಹೊಸ ವರ್ಷಾಚರಣೆಯಾಗಿದೆ. ಈ ಯುಗಾದಿ ಹಬ್ಬಕ್ಕೆ ಬೇರೆ ಬೇರೆ ಹೆಸರುಗಳು ಇವೆ. ಕೆಲವರು ಬೈಸಾಖಿ ಹಬ್ಬ ಎನ್ನುತ್ತಾರೆ. ತುಳುನಾಡಿನವರು ಬಿಸು ಪರ್ಬ ಅಥವಾ ವಿಷು ಹಬ್ಬ ಎನ್ನುತ್ತಾರೆ. ಯುಗಾದಿಯು ವಸಂತ ಋತುವಿನ ಆಗಮನ ಕಾಲದಲ್ಲಿ ಆಚರಿಸಲ್ಪಡುವ ಹಬ್ಬವಾಗಿದೆ. ವಸಂತ ಕಾಲವೆಂದರೆ ಹೊಸ ಚಿಗುರು ಮೊಳೆಯುವ ಕಾಲ, ಹೊಸ ಮೊಗ್ಗುಗಳು ಮೂಡುವ ಕಾಲ, ಸಸ್ಯಗಳು ಫಲ ಬಿಡುವ ಕಾಲವಾಗಿದೆ. ಆದ್ದರಿಂದ ಈ ಹಬ್ಬವು ಹೊಸ ಯುಗದ ಹುಟ್ಟನ್ನು ಸೂಚಿಸುತ್ತದೆ. ಹೀಗಾಗಿ ಈ ಯುಗಾದಿ ಹಬ್ಬವು ಸಮೃದ್ಧಿಯ ದ್ಯೋತಕವಾಗಿದೆ. ಯುಗಾದಿಯ ಹಿಂದಿನ ದಿನ ಮೇಷ ಸಂಕ್ರಾಂತಿಯಂದು ರಾತ್ರಿ ದೇವರ ಮುಂದೆ ಕಣಿಯನ್ನು ಇಡಲಾಗುತ್ತದೆ. ದೇವರ ಮುಂಭಾಗದಲ್ಲಿ ರಂಗೋಲಿಯನ್ನು ಬಿಡಿಸಿ ಅದರ ಮೇಲೆ ಹರಿವಾಣದಲ್ಲಿ ಅಕ್ಕಿಯನ್ನು ತುಂಬಿ ಸಿಪ್ಪೆ ಇರುವ ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಮಾವು, ಮುಳ್ಳು ಸೌತೆ, ಹಸಿಗೋಡಂಬಿ, ವಿವಿಧ ತರಕಾರಿ, ಫಲಪುಷ್ಪಗಳನ್ನು ಇಟ್ಟು ಬಂಗಾರದ ಹಾರವನ್ನು ಹಾಕಲಾಗುತ್ತದೆ. ಅದರಲ್ಲಿ ಒಂದು ಕನ್ನಡಿಯನ್ನು ದೇವರಿಗೆ ಬೆನ್ನು ಹಾಕಿ ನೋಡುಗರಿಗೆ ಪ್ರತಿಬಿಂಬ ಕಾಣುವಂತೆ ಇಟ್ಟು ಹೊಸ ವರ್ಷದ ಪಂಚಾಂಗ, ಕುಂಕುಮ, ದೀಪವನ್ನು ಇಡಲಾಗುತ್ತದೆ. ಈ ಜೋಡಣೆಯನ್ನು ಕಣಿ ಎಂದು ಕರೆಯುತ್ತಾರೆ. ಯುಗಾದಿಯಂದು ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದು ಮುಖ ತೊಳೆದು ದೇವರಿಗೆ ನಮಿಸಿ ಕಣಿ ದರ್ಶನ ಮಾಡಬೇಕು. ಫಲ, ಧಾನ್ಯ, ಸುವರ್ಣಾದಿಗಳನ್ನು ನೋಡಿ ದೇವರ ಬೆಳಕಿನಲ್ಲಿ ಕನ್ನಡಿಯಲ್ಲಿ ಮುಖವನ್ನು ನೋಡಿ ಕುಂಕುಮವನ್ನು ಹಚ್ಚಿಕೊಂಡು ಮನೆಯಲ್ಲಿರುವ ಹಿರಿಯರಿಗೆ ನಮಿಸಬೇಕು. ಇದು ಯುಗಾದಿ ಹಬ್ಬದ ಮೊದಲ ಆಚರಣೆ. ಈ ಹಬ್ಬದ ಆಚರಣೆಯ ವಿಧಾನಗಳಲ್ಲಿ ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸಗಳಿವೆ. ಆದರೂ ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲಿಯೂ ಮನೆಯ ಮುಂದೆ ತಳಿರು ತೋರಣಗಳನ್ನು ಕಟ್ಟುತ್ತಾರೆ. ಅಂಗಳದಲ್ಲಿ ಅಂದವಾದ ರಂಗೋಲಿಗಳನ್ನು ಹಾಕುತ್ತಾರೆ. ಹೊಸ ಬಟ್ಟೆಗಳನ್ನು ಧರಿಸುತ್ತಾರೆ. ಊರಿನ ದೇವಸ್ಥಾನಗಳಲ್ಲಿ ಅಥವಾ ಊರ ಪ್ರಮುಖರ ಮನೆಗಳಲ್ಲಿ ಪುರೋಹಿತರನ್ನು ಕರೆಸಿ ಪಂಚಾಂಗ ಶ್ರವಣ ಕಾರ್ಯಕ್ರಮ ಏರ್ಪಡಿಸುತ್ತಾರೆ. ವಿಷು ಹಬ್ಬದ ದಿನದಂದು ಮನೆ ಮಂದಿಯೆಲ್ಲ ಸೇರಿ ಕಣಿ ದರ್ಶನ ಮಾಡಿ ಕಿರಿಯರು ಹಿರಿಯರ ಆಶೀರ್ವಾದ ಪಡೆಯುವುದು, ದೇವರಿಗೆ ವಿವಿಧ ಬಗೆಯ ನೈವೇದ್ಯಗಳನ್ನು ಸಮರ್ಪಿಸಿ ದೇವರಿಗೆ ಮಂಗಳಾರತಿ ಬೆಳಗುವುದು, ಮಧ್ಯಾಹ್ನ ಜೊತೆಯಾಗಿ ಭೋಜನ ಸೇವಿಸುವ ಸಂಪ್ರದಾಯ ವಾಡಿಕೆಯಲ್ಲಿದೆ. ಕೆಲವು ಕಡೆಗಳಲ್ಲಿ ಇದೇ ದಿನದಂದು ಬೇಸಾಯಗಾರರು ಮುಂದಿನ ವರ್ಷ ಮಾಡಲಿರುವ ಬೇಸಾಯದ ಕೆಲಸದ ಶುಭಾರಂಭವನ್ನು ಕೂಡ ಮಾಡುತ್ತಾರೆ. ಕೆಲವರು ತಮ್ಮ ಗದ್ದೆಯ ಒಂದು ಮೂಲೆಯಲ್ಲಿ ಸ್ವಲ್ಪ ಬೀಜಗಳನ್ನು ಬಿತ್ತಿ ಬೀಜ ಮುಹೂರ್ತವನ್ನು ಮಾಡುತ್ತಾರೆ. ಇನ್ನು ಕೆಲವರು ತಮ್ಮ ಒಂದು ಗದ್ದೆಯಲ್ಲಿ 6 ಸಾಲುಗಳಷ್ಟು ಉಳುಮೆ ಮಾಡಿ ಅದರಲ್ಲಿ ಭತ್ತದ ಹೊಟ್ಟನ್ನು ಗುಪ್ಪೆಯಾಗಿ ಇಟ್ಟು ನಂತರ ಅವುಗಳನ್ನು ಸುಡುವುದರ ಜೊತೆಗೆ ತಮ್ಮ ಬೇಸಾಯದ ಕೆಲಸ ಆರಂಭ ಮಾಡುತ್ತಾರೆ. ಈ ರೀತಿಯಲ್ಲಿ 6 ಸಾಲು ಹೂಡುವುದಕ್ಕೆ ಕುಂದಾಪುರದ ಕಡೆಯಲ್ಲಿ ಆರೋಡ್ ಹಬ್ಬ ಎನ್ನುತ್ತಾರೆ. ಯುಗಾದಿಯಂದು ಎಲ್ಲರೂ ದುಶ್ಚಟಗಳಿಂದ ದೂರವಿದ್ದು ಹಿಂದೂ ಪದ್ಧತಿಯಂತೆ ಬಟ್ಟೆ ಧರಿಸಿ ಧಾರ್ಮಿಕ ಆಚರಣೆಗಳಲ್ಲಿ ಭಾಗಿಯಾಗಿ ದೇವರ ದರ್ಶನ ಪಡೆದು ಹೊಸ ವರ್ಷವನ್ನು ಸ್ವಾಗತಿಸಿ ಸಾತ್ವಿಕ ಆಹಾರ ಸೇವಿಸಿ ಇತರರಿಗೆ ಶುಭ ಕೋರುತ್ತಾರೆ. ಪ್ರತಿ ವರ್ಷ ವಸಂತಕಾಲ ಬಂದಾಗ ಹೊಸ ಚಿಗುರಿನೊಂದಿಗೆ ಮರುಜನ್ಮ ಪಡೆಯುವ ಪ್ರಕೃತಿಯಂತೆ ನಮ್ಮೆಲ್ಲರ ಜೀವನದಲ್ಲಿಯೂ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗಿ ಹೊಸತನ ಮೇಳೈಸಲಿ ಎಂದು ಹಾರೈಸುತ್ತಾ ವಿಷು ಕಣಿ ಹಬ್ಬದ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.